ಮೇ 30ನೇ ತಾರೀಕು ನಡೀತಿರ್ತಕ್ಕಂಥ ಹಾಸನ ಜಿಲ್ಲೆಯ ಸಂಸದ ಪ್ರಜ್ವಲ್ ರೇವಣ್ಣ ಅವರ ಪೆನ್ಡ್ರೈವ್ ಹಗರಣ ಮತ್ತು ಲೈಂಗಿಕ ದೌರ್ಜನ್ಯ ಪ್ರಕರಣವನ್ನು ಖಂಡಿಸಿ ಹಾಸನದಲ್ಲಿ 30ನೇ ತಾರೀಕು ಬೃಹತ್ತು ಪ್ರತಿಭಟನಾ ರ್ಯಾಲಿ ಮತ್ತು ಬಹಿರಂಗ ಸಭೆಯನ್ನು ಆಯೋಜನೆ ಮಾಡಿದ್ದೀವಿ. ಬಹುಶಃ ಈ ಥರದ ಪ್ರಕರಣ ಬಹುಶಃ ನಾವೆಲ್ಲೂ ನೋಡಿಲ್ಲ ಅನ್ನೋ ಕಾಣಿಸ್ತದೆ. ಪ್ರಪಂಚಾದ್ಯಂತ ಇವತ್ತು ಹಾಸನ ಜಿಲ್ಲೆಯ ಮಾನ ಮರ್ಯಾದೆ ಇವತ್ತು ಹೋಗ್ತಾ ಇದೆ. ನಮಗೆ ಅವಮಾನ ಆಗುತ್ತೆ, ವಿಚಾರದಲ್ಲಿ ಚರ್ಚೆ ಮಾಡೋಕ್ಕಾಗಲಿ ಅವಮಾನ ಆಗುತ್ತೆ. ಇವತ್ತಿನ ಪ್ರಕರಣವನ್ನು ಖಂಡಿಸಿ ಬಹುಶಃ ಭಾರತ ದೇಶಾದ್ಯಂತ ಖಂಡನೆ ಆಗಬೇಕಾಗಿತ್ತು, karnataka ಆದ್ಯಂತ ಬಹುಶಃ ದೊಡ್ಡ ದೊಡ್ಡ ಪ್ರತಿಭಟನೆಗಳಾಗಬೇಕಾಗಿತ್ತು. ಬಹುಶಃ ಆಗದೇ ಇರ್ತಕ್ಕಂಥದ್ದು ಒಂದು ಏನೋ ಬಹುಶಃ ರಾಜಕೀಯ ಒತ್ತಡಕ್ಕೆ ಮುರಿದು ಯಾರೂ ಆ ಥರದ ಹೋರಾಟವನ್ನು ಕೈಗೊಂಡಿಲ್ಲ. ಆದರೂ ನಾವು ಹಾಸನದಲ್ಲಿರ್ತಕ್ಕಂಥ ಅನೇಕ ಎಲ್ಲ ಜನಪರ ಸಂಘಟನೆಗಳ ಒಕ್ಕೂಟದಿಂದ ಇವತ್ತು 30ನೇ ತಾರೀಕು ಕರೆನ ಕೊಟ್ಟಿದ್ದೀವಿ. ಬಹುಶಃ ಈ ಕರೆಗೆ ರಾಜ್ಯದ ಎಲ್ಲ ದಲಿತ ಸಂಘರ್ಷ ಸಮಿತಿ, ಎಲ್ಲ ರಾಜ್ಯದ ಎಲ್ಲ ಬಣಗಳು, ರೈತ ಮತ್ತು ಮಹಿಳಾ ಮತ್ತು ಇತರೆ ಜನಪರ ಸಂಘಟನೆಗಳು ಇವತ್ತು ರಾಜ್ಯಾದ್ಯಂತ ಇವತ್ತು ಹಾಸನ ಜಿಲ್ಲೆಗೆ ಬರಬೇಕು. ಎಲ್ಲರೂ ಭಾಗವಹಿಸೋದ್ರ ಮೂಲಕ ಈ ದೌರ್ಜನ್ಯವನ್ನು ಖಂಡಿಸಬೇಕು. ಇವತ್ತೇನು ಈ ಹಾಸನ ಜಿಲ್ಲೆಯಲ್ಲಿ ಒಂದು ಪಾಳೆಗಾರಿಕೆ ಸಂಸ್ಕೃತಿ ಇದೆ, ಆ ಸಂಸ್ಕೃತಿನ ಇವತ್ತು ಅಂತ್ಯ ಮಾಡಬೇಕು. ಇದು ಒಳ್ಳೆ ಬೆಳವಣಿಗೆ ಅಲ್ಲ. ಇದು ಬಹುಶಃ ಇವರು ಸಂಸದರಾಗಿ 5 ವರ್ಷ ಬರೀ ಲೈಂಗಿಕ ಕ್ರಿಯೆ ಮಾಡಿದ್ಬಿಟ್ಟು ಯಾವುದೇ ಸಾಮಾಜಿಕ ಜನಪರ ಕಾಳಜಿ ಇಟ್ಕೊಂಡು ಕೆಲಸವನ್ನು ಮಾಡದಿರ್ತಕ್ಕಂಥದ್ದನ್ನು ನಿಜವಾಗ್ಲೂ ನಮಗೆ ಬೇಸರ ಬರುತ್ತೆ. ಹಾಗಾಗಿ ಬಂಧುಗಳೇ, ನಾನು ಇಡೀ ರಾಜ್ಯದ ಜನರಿಗೆ ನಾನೊಬ್ಬ karnataka ದಲಿತ ಸಂಘರ್ಷ ಸಮಿತಿಯ ರಾಜ್ಯ ಸಂಚಾಲಕನಾಗಿ ಕರೆ ಕೊಡ್ತಾ ಇದ್ದೀನಿ. ದಯಮಾಡಿ ರಾಜ್ಯದ ಮೂಲೆ ಮೂಲೆಯಿಂದ ಈ ಘಟನೆ ಖಂಡಿಸಲಿಕ್ಕೆ ನೀವು ಎಲ್ಲ ಪ್ರಗತಿಪರರು, ರೈತರು, ಕಾರ್ಮಿಕರು, ದಲಿತರು, ಹಿಂದುಳಿದವರು, ಅಲ್ಪಸಂಖ್ಯಾತರು, ಮಹಿಳೆಯರು ಎಲ್ಲ ಏನು ಇವತ್ತು ಈ ವಿಷಯವನ್ನು ಖಂಡಿಸಲಿಕ್ಕೆ ಪ್ರತಿಯೊಬ್ಬ ನಾಗರಿಕರು ಸಹ ಹಾಸನ ಚಲೋಗೆ ಇವತ್ತು ಭಾಗವಹಿಸಬೇಕು. ಇವತ್ತು ಹಾಸನ ನಗರ ಹೊತ್ತು ಸಾವಿರಾರು ಸಂಖ್ಯೆಯಲ್ಲಿ, ಲಕ್ಷಾಂತರ ಸಂಖ್ಯೆಯಲ್ಲಿ ಆ ಘಟನೆಯನ್ನು ಖಂಡಿಸೋದು ನೋಡಿ ನಿಜವಾಗ್ಲೂ ಇವತ್ತಿನ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಸಂಪೂರ್ಣವಾಗಿ ಅವನು ಯಾವುದೇ ದೇಶದಲ್ಲಿ ಅಡಗಿ ಕುಳಿತಿರಲಿ ಅವನ್ನ ಕೂಡಲೇ ಅರೆಸ್ಟ್ ಮಾಡಬೇಕು. ಇಡೀ ರಾಜ್ಯದ ಜನರನ್ನ ಎದುರಾಕಬಾರ್ದು ಅನ್ನೋ ಮನಸ್ಥಿತಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಬರಬೇಕು. ಮತ್ತು ಇದರ ವಿರುದ್ಧ ಏನಿವತ್ತು ಈ ಅನೇಕ ಮಾನ್ಯ ಕುಮಾರಸ್ವಾಮಿಯವರು ಮತ್ತು ಈ ಅನೇಕ ಅವರ ಪಕ್ಷದ ಮುಖಂಡರುಗಳು ಇವತ್ತು ನಮಗೆ ಗೊಡ್ಡು ಬೆದರಿಕೆನಾಗ್ತವ್ರೆ, ಹೋರಾಟನ ಹತ್ತಿಕ್ಕ ಪ್ರಯತ್ನ ಮಾಡ್ತಾರೆ. ಡೆಮಾಕ್ರಸಿ ಒಳಗಡೆ ಇವೆಲ್ಲ ನಡೆಯಲ್ಲ. ನಾವು ಹಾಸನ ಜಿಲ್ಲೆಯ ಜನರೇ, ನಾವೇ ಇಲ್ಲೇ ಹುಟ್ಟಿ ಬೆಳೆದಿದ್ದೀವಿ, ನಾವು ಇಲ್ಲೇ ರಾಜಕಾರಣ ಮಾಡಿದ್ದೀವಿ. ನಿಮ್ಮ ಬೆದರಿಕೆಗಳು ನಾವು ಯಾರೂ ಎದುರಲ್ಲ, ನಮಗೆ ಹೋರಾಟ ಮಾಡೋದು ಗೊತ್ತಿದೆ. ನಾವು 40 ವರ್ಷದಿಂದ ದಲಿತ ಚಳವಳಿನ ಕಟ್ಕೊಂಡು ಎಲ್ಲವನ್ನು ಹೋರಾಟ ಮಾಡಿದ್ದೀವಿ. ನಾವು ಇದನ್ನು ಹೋರಾಟ ಮಾಡ್ತೀವಿ, ನಾವು ಹೋರಾಟದಲ್ಲಿ ಯಶಸ್ವಿ ಆಗ್ತೀವಿ. ಯಶಸ್ವಿ ಆಗಲಿಕ್ಕೆ ಇಡೀ ರಾಜ್ಯದ ಜನ ಸಂಪೂರ್ಣವಾಗಿ ನಮ್ಮ ಹೋರಾಟವನ್ನು ಬೆಂಬಲಿಸಬೇಕು ಅಂತೇಳಿ ಈ ಮೂಲಕ ನಾನು ಮನವಿ ಮಾಡ್ತೀನಿ.